ನಮಸ್ತೆ, Badukina Katheಗೆ ನಿಮಗೆಲ್ಲ ಸ್ವಾಗತ. ಆ ನಟಿ ಎಷ್ಟು ಪ್ರಸಿದ್ಧಿ ಪಡೆದಿದ್ರು ಅಂದ್ರೆ ಅವರು ಅಭಿನಯಿಸಿದ ಯಾವುದೇ ಚಿತ್ರ ಆಗಲಿ ಅದು ಸೂಪರ್ ಹಿಟ್ ಆಗ್ತಿತ್ತು. ಸೂಪರ್ ಹಿಟ್ ಅಲ್ಲ, ಹಿಟ್ ಮೇಲೆ ಹಿಟ್ಟು ಕೊಡ್ತಿತ್ತು. ಹಾಗಾಗಿ ಆಗ ಏನು ಸ್ಟಾರ್ ನಟರಿಗಿಂತ ವ್ಯಾಲ್ಯೂ ಇತ್ತು, ಅದಕ್ಕಿಂತ ಹೆಚ್ಚಿನ ವ್ಯಾಲ್ಯೂ ಈ ನಟಿಗಿತ್ತು. ಅವರು ಬೇರೆ ಯಾರು ಅಲ್ಲ, Manju Warrier. ಅಷ್ಟೊಂದು ಸ್ಟಾರ್ಡಮ್ ಅಲ್ಲಿ ಇದ್ದ ನಟಿ, ಸೂಪರ್ ಸ್ಟಾರ್ ಪಟ್ಟವನ್ನು ಪಡೆದಿದ್ದ ನಟಿ. ಆ ಒಂದು ಕಾಲದಲ್ಲಿ Manju Warrier ಅಂದ್ರೆ ಇಡೀ ಚಿತ್ರರಂಗವೇ ತಿರುಗಿ ನೋಡುವಂತೆ ಮಾಡಿದ ನಟಿ ಮದುವೆ ಆದ ಮೇಲೆ ಹದ್ನಾರು ವರ್ಷ ಕಾಣೆ ಆಗ್ತಾರೆ. ಅವ್ರು ಒಂದೇ ರೀತಿ ಗೃಹ ಬಂಧನದಲ್ಲಿರುವಂತೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಯಾವುದೋ ಒಂದು ಕೆಲವೊಂದು ಪ್ರೋಗ್ರಾಮ್ಗಳಲ್ಲಿ ಕಾಣಿಸ್ಕೊಳ್ತಾರೆ. ಅಷ್ಟು ಟ್ಯಾಲೆಂಟೆಡ್ ಆಗಿದ್ದ ನಟಿ ಹದ್ನಾರು ವರ್ಷಗಳ ಕಾಲ ಒಂದು ಗೃಹಿಣಿ ಅಂತ ಇದ್ಬಿಡ್ತಾರೆ. ಅಲ್ಲೊಂದು ಹದಿನೈದು ವರ್ಷ ಅಂತ ಫುಲ್ ಹಾಗೆ ಇದ್ಬಿಡ್ತಾರೆ. ಆಯ್ತು, ತನ್ನ ಮಗನ ನೋಡ್ಕೊಳ್ಳೋದು, ಗಂಡ ನೋಡ್ಕೊಳ್ಳೋದು. ಗಂಡ ನಟ, ಪ್ರಸಿದ್ಧ ನಟ ದಿಲೀಪ್. ಆದ್ರೆ ಇವರು ಮದುವೆ ಆಗುವಾಗ ಆ ನಟ ಏನು ಪ್ರಸಿದ್ಧ ನಟನಾಗಿರ್ಲಿಲ್ಲ. ಅಲ್ಲದೆ ಈ ನಟಿಗಿರುವ ಮಾರ್ಕೆಟ್ ವ್ಯಾಲ್ಯೂನು ಈ ನಟನಿಗೆ ಇರ್ಲಿಲ್ಲ. ಸೈಡ್ ರೋಲ್ ನ ಮಾಡ್ತಿದ್ರು, ನಂತರ ನಿಧಾನಕ್ಕೆ ಪ್ರಮುಖ ಲೀಡ್ ರೋಲ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ಈಗ ಸ್ವಲ್ಪ ಸ್ವಲ್ಪ ಮೇಲೇರಿ ಬರ್ತಿರಾಗ ಈ ನಟನಿಗೂ ದಿಲೀಪ್ ಇವ್ರಿಗೂ ಮಂಜು ವಾರಿಯರ್ಗೂ ಪ್ರೀತಿ ಅಂಕುರ ಆಗಿ ಇವರಿಬ್ರು ಮದ್ವೆ ಆಗ್ತಾರೆ. ಓಡಿ ಹೋಗಿ ಮದ್ವೆ ಆಗೋದು ಎಲ್ಲರಿಗೂ ಶಾಕ್. ಅಷ್ಟು ಟ್ಯಾಲೆಂಟ್ ಎಲ್ಲ ಇದ್ದ ನಟಿ ಈ ರೀತಿ ಮಾಡ್ತಾರ ಅಂತ. ಮತ್ತೆ ಅದಲ್ಲದೆ ಯಾಕೆ ಇವ್ರನ್ನ ಮದ್ವೆ ಆಗಿದ್ದು, ದಿಲೀಪ್ನ ಯಾಕೆ ಮದ್ವೆ ಆಗಿದ್ದು, ಆ ರೀತಿ ನೂರೆಂಟು ಕ್ವಶನ್ಗಳು. ಯಾಕೆಂದ್ರೆ Manju Warrier ಸ್ಟಾರ್ ಪಟ್ಟ ಈ ರೀತಿ ಇದ್ರೆ ದಿಲೀಪ್ ಇದು ಇಷ್ಟಿತ್ತು, ಅಷ್ಟು ವೇರಿಯೇಷನ್ ಇತ್ತು ಅವರ ಮೇಲೆ. ಎಲ್ಲ ಸ್ಟಾರ್ಡಮ್ ಎಲ್ಲ ಬಿಟ್ಟು ದಿಲೀಪ್ ಅವ್ರನ್ನ ಮದುವೆ ಆದ ನಂತರ Manju Warrier ಪಕ್ಕ ಗೃಹಿಣಿಯಾಗಿ, ಇಂದ ಗಂಡನಿಗೆ ಏನ್ ಬೇಕು ಅದನ್ನ ನೋಡ್ಕೊಳ್ಳೋದು, ಮಗಳಿಗೆ ಏನ್ ಬೇಕು ಅದನ್ನ ನೋಡ್ಕೊಳ್ಳೋದು, ಹಾಗೆ ಇದ್ಬಿಡ್ತಾರೆ. ಈ ಕಡೆ ದಿಲೀಪ್ ಅವರ ಸ್ಟಾರ್ ಪಟ್ಟ ಹೆಚ್ಚಾಗತ್ತೆ ಹೋಗುತ್ತೆ. ಅವ್ರು ಕಾಮಿಡಿ ಮೂವಿಗಳನ್ನ ತುಂಬಾ ಮಾಡ್ತಿದ್ರು. ಹೆಣ್ಮಕ್ಳಿಗೆ, ಅಜ್ಜಿಂದರಿಗೆ ಎಲ್ಲರಿಗೂ ಅವ್ರು ತುಂಬಾ ಫೇವರೇಟ್ ಆಗಕ್ಕೆ ಸ್ಟಾರ್ಟ್ ಆದ್ರು. ಯಾಕಂದ್ರೆ ಅವರ ಮೂವಿಲಿ ಥ್ರೂ ಔಟ್ ನಗು, ಅವ್ರು ಏನ್ ಮಾಡಿದ್ರು ನಗು, ಆ ರೀತಿ ಒಂದು ನಗುವಿನ ಸಾಮ್ರಾಜ್ಯವನ್ನ ಕಟ್ಟಿದ ನಟ ಅವರಾದ್ರು. ಹೀಗಾಗಿ ಅವರಿಗೆ ಜನಪ್ರಿಯ ನಾಯಕ ಎಂಬ ಒಂದು ಪಟ್ಟನು ಬಂತು. ಯಾವಾಗ Manju Warrier ಚಿತ್ರರಂಗದಿಂದ ದೂರ ಆಗ್ತಾರೋ ಆವಾಗ ಕಾವ್ಯ ಮಾಧವ್ ಮಂಜು ವಾರಿಯರ ಸ್ಥಾನವನ್ನು Kavya Madhavan ಪಡಿತಾರೆ. ಚಿತ್ರರಂಗದಲ್ಲಿ ಎಲ್ಲಿ ನೋಡಿದ್ರು ಕಾವ್ಯ ಮಾಧವನಿಗೆ ಒಳ್ಳೆ ಹೆಸರಿರುತ್ತೆ. Kavya Madhavan ಮತ್ತೆ ದಿಲೀಪ್ ಪೇರ್ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ಕ್ಲಿಕ್ ಆಗತ್ತೆ, ಹಿಟ್ ಆಗತ್ತೆ. ಹಾಗಾಗಿ ಎಲ್ಲ ಯಾವ ಡೈರೆಕ್ಟರ್ ಇದ್ರು ಇವರಿಬ್ಬರ ಕಾಲ್ ಶೀಟಿಗಾಗಿ ಕಾಯ್ತಿದ್ರು. ಇವರಿಬ್ಬರ ಪೇರ್ ತುಂಬಾ ಚೆನ್ನಾಗಿದೆ, ಇವರಿಬ್ಬರ ಪೇರ್ ಜೊತೆ ಆದ್ರೆ ನಮ್ಮ ಚಿತ್ರ ಸೂಪರ್ ಹಿಟ್ ಅಂತ ಕನ್ಫರ್ಮ್ ಮಾಡಿಕೊಳ್ತಿದ್ರು. Manju Warrier ತಮ್ಮ ಪಾಡಿಗೆ ತಾವಿದ್ರು, ಮನೆಯಲ್ಲಿ ಖುಷಿಯಾಗಿದ್ರು. ಇಲ್ಲಿ ಕಾವ್ಯ ಮತ್ತು ದಿಲೀಪ್ ಅವರು ಕೂಡ ಹಿಟ್ಟಿಟ್ಟು ಮೂವಿಗಳನ್ನ ಕೊಡ್ತಾ ಹೋದ್ರು. ಆದ್ರೆ ಇವರ ನಡುವೆ ಯಾವುದೋ ಒಂದು ಲಿಂಕ್ ಬೆಳೀತಿದೆ ಯಾರಿಗೂ ಗೊತ್ತಾಗ್ಲಿಲ್ಲ.
ಅದು ಗೊತ್ತಾದ ಕಾರಣಕ್ಕೆ ಏನೋ ಗೊತ್ತಿಲ್ಲ, ಕಾವ್ಯ ಮನೇಲಿ ಬೇಗ ಒಂದು ಹುಡುಗನ ನೋಡ್ತಾರೆ. ಕಾವ್ಯ ಖುಷಿಯಾಗಿನೇ, Kavya Madhavan ಖುಷಿ ಖುಷಿಯಾಗಿನೇ ಆ ಹುಡುಗನ ಮದುವೆ ಆಗ್ತಾರೆ. ವಿಡಿಯೋಗಳೆಲ್ಲ ಹರಿದಾಡ್ತಾ ಇರುತ್ತೆ, ಹ್ಯಾಪಿ ಆಗಿದ್ದಾರೆ. ಆ ಮದುವೆಗೆ Manju Warrier ಮಗಳ ಜೊತೆ ಬರ್ತಾರೆ, ದಿಲೀಪ್ ಬಂದಿರಲ್ಲ, ಎಲ್ಲಾ ಸಿನಿಮಾ ಆಕ್ಟ್ರೆಸ್ ಎಲ್ಲರೂ ಬರ್ತಾರೆ. ಮದುವೆ ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತೆ. Kavya Madhavan ಗಂಡನ್ ಜೊತೆ ಫಾರಿನ್ ಹೋಗಿ ಸೆಟ್ಲ್ ಆಗ್ತಾರೆ. ಸೆಟ್ಲ್ ಸ್ವಲ್ಪ ದಿನದಲ್ಲೇ ಒಂದು ಸುದ್ದಿ ಬರುತ್ತೆ, ಕಾವ್ಯ ಮಾಧವನಿಗೂ ಅವರ ಪತಿನಿಗೂ ಏನೋ ಸರಿ ಬಾರದೆ ಡಿವೋರ್ಸ್ ಆಯ್ತು ಅಂತ. ನಂತರ ಒಂದು ಸುದ್ದಿ ಹೊರ ಬರುತ್ತೆ, ಕಾವ್ಯ ಮಾಧವನ ಡಿವೋರ್ಸ್ಗೆ ಕಾರಣ ದಿಲೀಪ್ ಅಂತ. ಯಾಕೆಂದ್ರೆ ದಿಲೀಪ್ ಜೊತೆ ಇರುವ ಕನೆಕ್ಷನ್ ಕಾರಣದಿಂದ Kavya Madhavan ಅವ್ರ ಗಂಡನಿಗೆ ಡಿವೋರ್ಸ್ ಕೊಟ್ಟು ಬರ್ತಾರೆ. ಆ ಸಂದರ್ಭದಲ್ಲಿಯೇ ಇಲ್ಲಿ Manju Warrier ಹಾಗೂ ದಿಲೀಪ್ ಜೀವನದಲ್ಲಿ ಏನೋ ಬಿರುಕು ಬಿಟ್ಟಿದೆ, ಇವರಿಬ್ರು ಬೇರೆ ಬೇರೆ ಆಗ್ತಿದ್ದಾರೆ ಎಂಬ ಒಂದು ರೂಮರ್ಗಳು ಹರಡಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ಏನಾಗುತ್ತೆ ಏನು ಯಾರಿಗಷ್ಟು ಕ್ಲಾರಿಟಿ ಇಲ್ಲ, Manju Warrier ಎಲ್ಲಿ ಕ್ಲಾರಿಟಿ ಕೊಡಲ್ಲ. ನೋಡಿದ್ರೆ ಸಡನ್ ಆಗಿ ಎರಡ್ ಸಾವಿರದ ಹದಿನೈದರಲ್ಲಿ ಇವರಿಬ್ರು ಸಪ್ರೇಟ್ ಆಗ್ತಾರೆ. ಗಂಡ ಹೆಂಡತಿ ಸಪ್ರೇಟ್ ಆಗ್ಬಿಡ್ತಾರೆ, ಹೆಂಡತಿ ಸಪ್ರೇಟ್ ಆಗ್ಬಿಡ್ತಾರೆ. Manju Warrier ಹಾಗೂ ದಿಲೀಪಿಗೆ ಮೀನಾಕ್ಷಿ ಎಂಬ ಮಗಳು. ಆ ಮೀನಾಕ್ಷಿ ಕಸ್ಟಡಿಯನ್ನು ದಿಲೀಪಿಗೆ ಕೊಡ್ತಾರೆ. ಯಾಕಂದ್ರೆ ದಿಲೀಪಿಗೆ ಮಗಳಂದ್ರೆ ಅಷ್ಟು ಪ್ರೀತಿ, ಹಾಗಾಗಿ ಮಗಳಿಗೂ ಅಪ್ಪನ ಮೇಲೆ ಪ್ರೀತಿ. ಅದನ್ನು ಗೊತ್ತಿದ್ದ Manju Warrier ಏನ್ ಮಾಡ್ತಾರೆ, ಅಪ್ಪನ ಜೊತೆನೆ ನೀನು ಇರೋದ್ರಲ್ಲಿ ದಿಲೀಪ್ ಕಸ್ಟಡಿಗೆ ಬಿಡ್ತಾರೆ. ಸ್ವಲ್ಪ ಇವ್ರು ಡಿವೋರ್ಸ್ ಆದ ಸ್ವಲ್ಪ ದಿನದಲ್ಲೇ Kavya Madhavan ಜೊತೆಗೆ ಮದುವೆ ಆಗುತ್ತೆ. ಅಲ್ಲಿಗೆ ಒಂದು ಹಂತ ಮುಗಿದ್ರೆ ನಂತರ ಶುರುವಾಗೋದು Manju Warrier ಯುಗ. Manju Warrier ಸಿನಿಮಾಕ್ಕೆ ಮರಳಿ ಬರ್ತಿದ್ದಾರೆ. ಆ ಒಂದು ಅವ್ರು ಬಂದಿದ್ದು ಹಾಗೆ ಅಲ್ಲ, ಅಷ್ಟು ವರ್ಷಗಳು, ದೀರ್ಘ ಹದಿನಾರು ವರ್ಷಗಳ ಕಾಲ ಗ್ಯಾಪ್ ತಗೊಂಡು ಬಂದ ಒಂದು ಬರುವಿಕೆದೆಲ್ಲ ಅದು ಅಷ್ಟು ಅದ್ಭುತ ಆಗಿತ್ತು. ಅವರ ಲುಕ್ಕಿಂದಾಗಿ ಎಲ್ಲ ಟ್ರಾನ್ಸ್ಫಾರ್ಮ್, ಅವರ ಲುಕ್ ಅಂತೂ ಅದ್ಭುತವಾಗಿತ್ತು. ಚಿಕ್ಕ ಪ್ರಾಯದ ಹುಡುಗಿ ತರ, ಒಂದು ಹದಿನೆಂಟು ಇಪ್ಪತ್ತೈದು ವರ್ಷದ ಹುಡುಗಿ ತರ ಆ ಲುಕ್ಕಿನಲ್ಲಿ ಮರಳಿ ಚಿತ್ರರಂಗಕ್ಕೆ ಬರ್ತಾರೆ. ಇವರು ಮತ್ತೆ ಆ ಸೂಪರ್ ಸ್ಟಾರ್ ಪಟ್ಟವನ್ನು ಪಡೆಯುವಲ್ಲಿ ಯಶಸ್ವಿ ಆಗ್ತಾರೆ. Manju Warrier ಚಿತ್ರಗಳೆಲ್ಲ ಸೂಪರ್ ಹಿಟ್ ಆಗ್ತಾ ಇದೆ. ಅವ್ರಿಗೆ ಒಂದು ಒಳ್ಳೆ ಒಂದು ಸ್ಥಾನ ಈಗ ಆ ಚಿತ್ರರಂಗದಲ್ಲಿ ಇದೆ. ಯಾವಾಗ Manju Warrier ಸಿನಿಮಾಕ್ಕೆ ಮರಳಿ ಬರ್ತಾರೋ ಅವಾಗ ಎಲ್ಲರೂ ಹೇಳ್ತಾರೆ, ಎಂತ ಟ್ಯಾಲೆಂಟ್ ಇರುವ ನಟಿಯನ್ನು ಈ ಹದ್ನಾರು ವರ್ಷ ಈ ನಟ ಸುಮ್ಮನೆ ಮನೇಲಿ ಕೂರ್ಸಿದ್ರಲ್ಲ, ಏನು ಮಾಡದ ಸುಮ್ಮನೆ ಮನೇಲಿ ಕೂರ್ಸಿದ್ರಲ್ಲ ಅಂತ ಎಲ್ಲರೂ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ನಟಿ ಭರತನಾಟ್ಯ ಎಲ್ಲ ತುಂಬಾ ಅದ್ಭುತವಾಗಿ ಮಾಡ್ತಾರೆ. ಯಾವಾಗ Manju Warrier ಸ್ಟಾರ್ ಡಮ್ ಹೆಚ್ಚಾಗುತ್ತಾ ಹೋಯ್ತು, ದಿಲೀಪ್ ಅವರ ಮಾರ್ಕೆಟ್ ಕುಸಿಯುತ್ತಾ ಹೋಗುತ್ತೆ. ದಿಲೀಪ್ ಅವರ ಮಾರ್ಕೆಟ್ ಕುಸಿಯೋದ್ರ ಜೊತೆಗೆ ದಿಲೀಪ್ ಅವರ ಮೇಲೆ ಒಬ್ಬ ನಟಿಯ ಮೇಲೆ ಆಕ್ರಮಣ ಮಾಡಿಸಿದ್ರು ಎಂಬ ಒಂದು ಆರೋಪ ಬಂದ ತಕ್ಷಣ ಆ ಗ್ರಾಫ್ ಮತ್ತಷ್ಟು ಕುಸಿಯಕ್ಕೆ ಸ್ಟಾರ್ಟ್ ಆಗುತ್ತೆ.
ಆ ನಟಿಯ ಮೇಲಾದ ಅಟ್ಯಾಕಿಗೆ ಈ ನಟ ದಿಲೀಪೇ ಕಾರಣ ಅಂತ ಆರೋಪ ಬರೋದಕ್ಕೂ ಕಾರಣ ಇದೆ. ದಿಲೀಪ್ ಮತ್ತೆ Manju Warrier ನಡುವಿನ ಡಿವೋರ್ಸಿಗೆ ಈ ನಟಿ ಕಾರಣ ಆದ್ರು ಅಂತ ಒಂದು ಸುದ್ದಿ ಇದೆ. ಏನು ಅಂದ್ರೆ, Kavya Madhavan ಹಾಗೂ ದಿಲೀಪ್ ನಡುವಿನ ಸಂಬಂಧ ಏನಿತ್ತು ಅದನ್ನು ಮಂಜು ವಾರಿಯರ್ಗೆ ತಿಳಿಸಿದ್ದೇ ಈ ನಟಿ ಎಂಬ ಒಂದು ಕಾರಣಕ್ಕೆ ಈ ನಟನಿಗೆ ದಿಲೀಪಿಗೆ ಆ ನಟಿ ಮೇಲೆ ತುಂಬಾ ದ್ವೇಷ ಇತ್ತು. ಈ ದ್ವೇಷಕ್ಕೆನೆ ಯಾರಿಗೋ ದುಡ್ಡು ಕೊಟ್ಟು ಆ ನಟಿ ಮೇಲೆ ಈ ರೀತಿ ಅಟ್ಯಾಕ್ ಮಾಡಿಸಿದ್ರು ಅಂತ ದೊಡ್ಡ ಆರೋಪ ಇದೆ. ಈಗ ದೋಷ ಮುಕ್ತರಾಗಿ ಬಂದ್ರು ಸಮೇತ ಅವರ ಮೇಲೆ ಜನರಿಗಿರುವ ಭಾವನೆ ಬದಲಾಗಿಲ್ಲ. ಆ ನಟಿಗೆ ಇವತ್ತಿನ ಈ ಸ್ಥಿತಿಗೆ ಕಾರಣ ಈ ನಟನೆ ಅಂತ ಎಲ್ಲರೂ ತುಂಬಾ ಜನ ಹೇಳ್ತಾ ಇದ್ದಾರೆ. ಆದ್ರೆ ನ್ಯಾಯ ದೇವಾಲಯದಲ್ಲಿ ಆ ನಟಿಗೆ ನ್ಯಾಯ ಸಿಗ್ಲಿಲ್ಲ. ದೇವರ ಕೋರ್ಟಿನಲ್ಲಾದ್ರೂ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನಮ್ ನಾವ್ ಹೆಣ್ಮಕ್ಳು ಹಾಗೆ ಮದ್ವೆ ಆಗಿ ಬಂದ ಮೇಲೆ ನಾವು ನಮ್ಮದು ತಲೆ ಬಿಟ್ಟು ಬಿಟ್ಟು ಮನೆಯವರಿಗೆ ಗಂಡನಿಗೆ ತಲೆ ಸಾಕಷ್ಟು ತ್ಯಾಗಗಳನ್ನ ಮಾಡ್ತಾ ಹೋಗ್ತೀವಿ. ಈ ರೀತಿ ಮಾಡುವಾಗ Manju Warrier ನೋಡಿ, ಸೂಪರ್ ಸ್ಟಾರ್ ಪಟ್ಟದಲ್ಲಿದ್ದವ್ರು ಎಲ್ಲವನ್ನು ಬಿಟ್ಟು ಗಂಡನಿಗೋಸ್ಕರ ನಿಂತವ್ರು. ಆದ್ರೆ ಆ ಗಂಡ ನನಗೆ ಮೋಸ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದಾಗ ಆ ಮನಸ್ಸು ಎಷ್ಟು ಕುಗ್ಗಿ ಹೋಗಿರ್ಬೇಡ, ಎಷ್ಟು ನೋವು ಅನುಭವಿಸಿರ್ಬೇಡ. ಅದಕ್ಕೆ ಮತ್ತೆ ಅವ್ರು ಕೊಟ್ಟ ತಿರುಗೇಟ್ ಇದೆಯಲ್ಲ, ಅವ್ರು ಮತ್ತೆ ಚಿತ್ರರಂಗಕ್ಕೆ ಬಂದ ರೀತಿ ವಾವ್ ತಗೊಂಡು ಬಂದ ಒಂದು ಬರುವಿಕೆದೆಲ್ಲ ಅದು ಅಷ್ಟು ಅದ್ಭುತ ಆಗಿತ್ತು. ಅವರ ಲುಕ್ ಅಂತೂ ಅದ್ಭುತವಾಗಿತ್ತು. ಚಿಕ್ಕ ಪ್ರಾಯದ ಹುಡುಗಿ ತರ, ಒಂದು ಹದಿನೆಂಟು ಇಪ್ಪತ್ತೈದು ವರ್ಷದ ಹುಡುಗಿ ತರ ಆ ಲುಕ್ಕಿನಲ್ಲಿ ಮರಳಿ ಚಿತ್ರರಂಗಕ್ಕೆ ಬರ್ತಾರೆ. ಇವರು ಮತ್ತೆ ಆ ಸೂಪರ್ ಸ್ಟಾರ್ ಪಟ್ಟವನ್ನು ಪಡೆಯುವಲ್ಲಿ ಯಶಸ್ವಿ ಆಗ್ತಾರೆ. Manju Warrier ಚಿತ್ರಗಳೆಲ್ಲ ಸೂಪರ್ ಹಿಟ್ ಆಗ್ತಾ ಇದೆ. ಅವ್ರಿಗೆ ಒಂದು ಒಳ್ಳೆ ಒಂದು ಸ್ಥಾನ ಈಗ ಆ ಚಿತ್ರರಂಗದಲ್ಲಿ ಇದೆ. ಯಾವಾಗ Manju Warrier ಸಿನಿಮಾಕ್ಕೆ ಮರಳಿ ಬರ್ತಾರೋ ಅವಾಗ ಎಲ್ಲರೂ ಹೇಳ್ತಾರೆ, ಎಂತ ಟ್ಯಾಲೆಂಟ್ ಇರುವ ನಟಿಯನ್ನು ಈ ಹದ್ನಾರು ವರ್ಷ ಈ ನಟ ಸುಮ್ಮನೆ ಮನೇಲಿ ಕೂರ್ಸಿದ್ರಲ್ಲ, ಏನು ಮಾಡದ ಸುಮ್ಮನೆ ಮನೇಲಿ ಕೂರ್ಸಿದ್ರಲ್ಲ ಅಂತ ಎಲ್ಲರೂ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ನಟಿ ಭರತನಾಟ್ಯ ಎಲ್ಲ ತುಂಬಾ ಅದ್ಭುತವಾಗಿ ಮಾಡ್ತಾರೆ. ಯಾವಾಗ Manju Warrier ಸ್ಟಾರ್ ಡಮ್ ಹೆಚ್ಚಾಗುತ್ತಾ ಹೋಯ್ತು, ದಿಲೀಪ್ ಅವರ ಮಾರ್ಕೆಟ್ ಕುಸಿಯುತ್ತಾ ಹೋಗುತ್ತೆ. ದಿಲೀಪ್ ಅವರ ಮಾರ್ಕೆಟ್ ಕುಸಿಯೋದ್ರ ಜೊತೆಗೆ ದಿಲೀಪ್ ಅವರ ಮೇಲೆ ಒಬ್ಬ ನಟಿಯ ಮೇಲೆ ಆಕ್ರಮಣ ಮಾಡಿಸಿದ್ರು ಎಂಬ ಒಂದು ಆರೋಪ ಬಂದ ತಕ್ಷಣ ಆ ಗ್ರಾಫ್ ಮತ್ತಷ್ಟು ಕುಸಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಅದರಿಂದ ದೋಷ ಮುಕ್ತಿ ತಳಿ ಹೊರ ಬಂದಿದ್ದಾರೆ. ಆದ್ರೆ ನಿಜವಾಗ್ಲೂ ದೋಷ ಮಾಡಿದ್ರೆ, ಆದ್ರೆ ನಿಜವಾಗ್ಲೂ ಈ ಕೃತ್ಯಕ್ಕೆ ಕುಮ್ಮಕ್ಕು ನೀಡಿದ್ರೆ ಮಾತ್ರ ದೇವರ ಒಂದು ಕೋರ್ಟಿನಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಏನೇ ಆಗ್ಲಿ, ಈಗಲೂ ನೀವು ನೋಡಿ Manju Warrier ಗೆ ಫಿಫ್ಟಿ ಪ್ಲಸ್ ಆಗಿದೆ ಅಂತ ಯಾರು ಹೇಳಲ್ಲ. ನಮ್ಮ ನಮ್ಮಲ್ಲಿ ಸುದೀಪ್ ಅವರೆಲ್ಲ ಎಷ್ಟು ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಕಾಣ್ತಿದ್ರು, ಅದೇ ರೀತಿ Manju Warrier ಈಗ ನೋಡಿದ್ರೆ ಯಾರಾದ್ರೂ ಟ್ವೆಂಟಿ ಫೈವ್ ಇಂದ ತರ್ಟಿ ಹೇಳ್ತಾರೆ ಅಷ್ಟೇ, ಯಾರು ಅವರನ್ನು ಫಿಫ್ಟಿ ಹೇಳಲ್ಲ. ಅಷ್ಟು ಅದ್ಭುತವಾಗಿ ಚಿತ್ರರಂಗಕ್ಕೆ ಮರಳಿ ಬಂದಿದ್ದಾರೆ. ಸಾಕಷ್ಟು ಹಿಟ್ ಮೂವಿಗಳನ್ನ ನೀಡ್ತಾ ಇದ್ದಾರೆ. ಹದಿನಾರು ವರ್ಷಗಳ ಕಾಲ ಗೃಹ ಬಂಧನದಲ್ಲಿದ್ದ ಆ ನಟಿ ಕಮ್ ಬ್ಯಾಕ್ ಮಾಡಿದ ರೀತಿ ಇದೆಯಲ್ಲ, ವಾವ್.